ನಮಸ್ಕಾರ ಎಲ್ಲರಿಗೂ, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಗೃಹಲಕ್ಷ್ಮಿಯ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಮಹಿಳಾ ಹಾಗೂ ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಬಂದಿರುವಂತಹ ಒಂದು ಮಾಹಿತಿಯ ಪ್ರಕಾರ ನಾನು ನಿಮಗೆ ಇದು ಕೆಲವೊಂದು ಡೌಟ್ಗಳು ಕೂಡ ಇರುತ್ತೆ, ತುಂಬ ಪ್ರಶ್ನೆಗಳು ಇರುತ್ತೆ ಎಲ್ಲರಲ್ಲೂ ಕೂಡ. ಹಾಗೆ ಆ ಒಂದು ಪ್ರಶ್ನೆಗಳಿಗೆ ನಿಮಗೆ ಉತ್ತರವನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಬಂದಿರುವಂತಹ ಒಂದು ಮಾಹಿತಿಯ ಪ್ರಕಾರ ನಿಮಗೆ ಉತ್ತರವನ್ನು ಕೊಡ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್, ಪೂರ್ತಿಯಾಗಿ ನೋಡಿ. ಖಂಡಿತವಾಗಿಯೂ ನಿಮಗೆ ಈ ಒಂದು ಮಾಹಿತಿಗಳು ಎಲ್ಲವೂ ನಿಮಗೆ ಯೂಸ್ಫುಲ್ ಆಗಿರುತ್ತೆ. ಹಾಗೆ ನಿಮಗೆ ಈ ಒಂದು ವಿಡಿಯೋನ ನೀವು ಸ್ಕಿಪ್ ಮಾಡ್ತಾ ನೋಡ್ತಿ ಅಂದರೆ ನಿಮಗೆ ಈ ಒಂದು ಪೂರ್ತಿಯಾದ ಸಂಪೂರ್ಣವಾದ ಒಂದು ಮಾಹಿತಿ ನಿಮಗೆ ಇಲ್ಲಿ ಸಿಕ್ಕೋದಿಲ್ಲ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ನೋಡ್ಕೊಬರೋಣ. ಎಲ್ಲ ಒಂದು ಮನೆ ಒಡತಿಯರ ಒಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಮಗೆ 10 ತಿಂಗಳು ಗೃಹಲಕ್ಷ್ಮಿ ಹಣ ಬಂದಿದೆ, ಇದರಲ್ಲಿ ಯಾವುದೇ ತರಹದ ಒಂದು ಮೋಸ ಆಗಿಲ್ಲ, ನಮಗೆ ಎಲ್ಲರಿಗೂ ಕೂಡ ಬಂದಿದೆ. ಅಂದರೆ ಎಷ್ಟೋ ಜನಕ್ಕೆ ಗೃಹಲಕ್ಷ್ಮಿ ಅರ್ಜಿ ಹಾಕಿದವರಿಗೆ ಕೂಡ ಇದುವರೆಗೂ ಬಂದಿಲ್ಲ. ಅದು ಯಾಕೆ ಬಂದಿಲ್ಲ ಅನ್ನೋದು ಕೂಡ ಅದನ್ನ ನಂತರ ನಾವು ಚರ್ಚೆ ಮಾಡೋಣ. ಈಗ ಹೇಳಬೇಕು ಅಂತಂದ್ರೆ, ಇದುವರೆಗೂ ಬರ್ತಾ ಇತ್ತಲ್ವಾ, ಬರ್ತಾ ಇದ್ದ ಅಂತ ಹಣ ಯಾಕೆ ಬಂದಿಲ್ಲ ನಮಗೆ ಅಂದ್ರೆ, ಒಬ್ಬೊಬ್ಬರಿಗೆ ಒಂದು 20,000 ಎಲ್ಲರ ಒಂದು ಅಕೌಂಟಿಗೆ ಬಂದಿದೆ ಈಗಾಗಲೇ ಅಲ್ವಾ. ಹಾಗೆ ಚುನಾವಣೆ ಸಮಯದಲ್ಲೂ ಕೂಡ 2 ತಿಂಗಳ ಹಣವನ್ನು ಒಟ್ಟಿಗೆ ನಮ್ಮ ಖಾತೆಗೆ ಜಮಾ ಮಾಡಲಾಗಿದೆ ಅವಾಗಲೂ ಕೂಡ. ಅದರ ನಂತರ ಯಾಕೆ ಬಂದಿಲ್ಲ ಅನ್ನುವಂಥದ್ದು ಒಂದು ಡೌಟ್ ಇದೆ ಎಲ್ಲರಿಗೂ. ಹಾಗೆ ಇನ್ನು ಕೆಲವರ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇನ್ನು ಮುಂದೆ ಗೃಹಲಕ್ಷ್ಮಿ ಹಣ ಬರುತ್ತಾ ಇಲ್ವಾ, ಅಥವಾ ಏನು, ಅಥವಾ ಬಂದರೂ ಕೂಡ ಇದರಲ್ಲಿ ಇನ್ನೇನಾದರೂ ಒಂದು ಬದಲಾವಣೆಗಳಿದೆಯಾ, ಇನ್ನೇನಾದರೂ ಅಥವಾ ಇಂಥವರಿಗೆ ಬರುತ್ತೆ ಅಂಥವರಿಗೆ ಬರುತ್ತೆ ಅನ್ನುವಂಥರ ಏನಾದ್ರು ಉಂಟಾ, ಹೇಗೆ ಅನ್ನುವಂಥದ್ದು ಉಂಟು. ಹೌದು, ಖಂಡಿತವಾಗಿಯೂ ಇದು ಎಲ್ಲರಿಗೂ ಕೂಡ ಇನ್ನು ಗೃಹಲಕ್ಷ್ಮಿ ಹಣ ಬರಲ್ಲ. ಇದರಲ್ಲಿ ಕೂಡ ತುಂಬಾನೇ ಫಿಲ್ಟರ್ ಆಗಿನೇ ಬರುತ್ತೆ. ಯಾರಿಗೆ ಬರುತ್ತೆ ಯಾರಿಗೆ ಬರಲ್ಲ ಅನ್ನೋದು ಕೂಡ ತಿಳಿದುಕೊಳ್ಳೋಣ. ಹಾಗೆಯೇ ಗೃಹಲಕ್ಷ್ಮಿ ಹಣ ಇನ್ನು ಮುಂದೆ ಬರುತ್ತಾ ಅನ್ನೋದ್ರೆ ಖಂಡಿತವಾಗಿಯೂ ಬರುತ್ತೆ. ನಾವು ಎಲ್ಲೂ ಕೂಡ ನೀವು ಹೇಳ್ತಾ ಇರೋದಷ್ಟೇ, ಎಲ್ಲೂ ಕೂಡ ನಾವು ಈ ಒಂದು ಯಾವುದೇ ಒಂದು ಯೋಜನೆಗಳು, ಈ ಒಂದು 5 ಯೋಜನೆಗಳಲ್ಲಿ ಯಾವುದನ್ನೂ ಕೂಡ ನಾವು ಸ್ಥಗಿತಗೊಳಿಸೋದಿಲ್ಲ. ಇನ್ನು ಮುಂದೆ ಕೂಡ ಇವೆಲ್ಲವೂ ಕೂಡ ಕಂಟಿನ್ಯೂ ಆಗುತ್ತೆ ಅಂತಲೇ ಹೇಳ್ತಾ ಇರೋಂಥದ್ದು. ಹಾಗಾಗಿ ಫ್ರೆಂಡ್ಸ್, ನೀವು ಯಾರು ಭಯಪಡುವಂತಹ ಅಗತ್ಯ ಇಲ್ಲ. ಗೃಹಲಕ್ಷ್ಮಿ ಹಣ ಇನ್ನು ಮುಂದೆ ಬರುತ್ತೆ. ಆದರೆ ಯಾರಿಗೆ ಬರಲ್ಲ ಅಂತಂದ್ರೆ, ನಿಮ್ಮ ಒಂದು ಹೆಸರಿನಲ್ಲಿ, ಈ ಒಂದು ಮನೆ ಒಡತಿಯ ಒಂದು ಹೆಸರಿನಲ್ಲಿ ಯಾರಿಗೆ ಗೃಹಲಕ್ಷ್ಮಿ ಹಣ ಬರ್ತಾ ಇದೆಯೋ ಅವರ ಒಂದು ಹೆಸರಿನಲ್ಲಿ ಯಾವ್ದಾದ್ರು ವೆಹಿಕಲ್ ಏನಾದರೂ ಎಲ್ಲ ಇತ್ತು ಅಂತಂದ್ರೆ, ಅಥವಾ APL card ಇರೋರಿಗೆ ಅಂಥವರಿಗೆಲ್ಲ ಸ್ವಲ್ಪ ಫಿಲ್ಟರ್ನ ಮಾಡ್ತಾರೆ, ಅಂಥವರಿಗೆಲ್ಲ ಗೃಹಲಕ್ಷ್ಮಿ ಹಣ ಬರೋದನ್ನ ಸ್ವಲ್ಪ ನಿಲ್ಲಿಸ್ತಾರೆ ಅಂತಾನೆ ಹೇಳ್ತಾ ಇದ್ದಾರೆ. ಹಾಗಾಗಿ ಇನ್ನು ಅದು ಮುಂದಿನ ದಿನಗಳಲ್ಲಿ ಆಗ್ಬೋದು. ಇನ್ನು 11ನೇ ಕಂತಿನಲ್ಲಿ ಆ ಥರದ ಏನು ಬದಲಾವಣೆಗಳೇ ಇಲ್ಲ. 12ನೇ ಕಂತು ನಿಮಗೆ ಇವರೆಗೂ ಏನು ಬರ್ತಾ ಇತ್ತು ಮಾಮೂಲಾಗಿ ಹಾಗೆ ಬರುತ್ತೆ. 12ನೇ ಕಂತಿನ ನಂತರ ನಿಮಗೆ ಆ ರೀತಿ ಎಲ್ಲ ಒಂದು ಫಿಲ್ಟರ್ಗಳು ಆಗುವಂತಹ ಸಾಧ್ಯತೆಗಳು ಇವೆ. ಹಾಗೆಯೇ ಚುನಾವಣೆಯ ಮೊದಲು ನಮಗೆ ಗೃಹಲಕ್ಷ್ಮಿ ಹಣ ಮುಂಚೆನೆ ಬರ್ತಾ ಇತ್ತು, ನಮಗೆ ಈಗ ಯಾಕೆ ಬರ್ತಾ ಇಲ್ಲ ಅಂತಂದ್ರೆ, ಚುನಾವಣೆಯ ಮುಂಚೆ ನಮಗೆ ಗೃಹಲಕ್ಷ್ಮಿಯ ಹಣವನ್ನು ನಮಗೆ ಈ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ನಮಗೆ 3 ತಿಂಗಳ ಹಣವನ್ನು ನಮಗೆ ಒಟ್ಟಿಗೆ ಹಾಕ್ತಾ ಇದ್ದಂಥದ್ದು ಇತ್ತು. ಅದರಲ್ಲಿ ನಾವೇ ಆ ತಿಂಗಳ ಹಣವನ್ನು ಎಲ್ಲ ಒಂದು ಮಹಿಳೆಯರ ಒಂದು ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಹಾಕಲಾಗ್ತಿತ್ತು. ಹಾಗಾಗಿ ಅದೇನು ಅಷ್ಟೊಂದು ಸಮಸ್ಯೆ ಆಗ್ತಿರ್ಲಿಲ್ಲ. ಈಗ ಏನಾಗಿದೆ ಅಂದರೆ, ಚುನಾವಣೆಯ ನಂತರ ಇದುವರೆಗೂ ಕೂಡ ಅವರಿಗೆ ಒಂದು 3 ತಿಂಗಳ ಹಣ ಏನು ಒಟ್ಟಿಗೆ ಬರಬೇಕಿತ್ತು, ಆ ಒಂದು ಹಣನ ನಮಗೆ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದಿಲ್ಲ.
ಹಾಗಾಗಿ ಈ ಒಂದು ಹಣನ ಗೃಹಿಣಿಯರಿಗೆ ಕೂಡ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾದ್ರೆ ಬರಲ್ವಾ ಅನ್ನಂತಂದ್ರೆ ಖಂಡಿತವಾಗಿಯೂ ಬರುತ್ತೆ, ಆದ್ರೆ ಸ್ವಲ್ಪ ನಿಧಾನ ಆಗುತ್ತೆ ಅಷ್ಟೇ ಅನ್ನೋದು ಬಿಟ್ರೆ ಬರದೇ ಇರೋದಿಲ್ಲ, ಬಂದೇ ಬರುತ್ತೆ. ಜೂನ್ ತಿಂಗಳ ಹಣವನ್ನು ಕೂಡ ಬರುತ್ತೆ, ಜುಲೈ ತಿಂಗಳ ಹಣವನ್ನು ಕೂಡ ಎಲ್ಲವೂ ಬರುತ್ತೆ. ಆದ್ರೆ ಎಲ್ಲವೂ ಕೂಡ ಸ್ವಲ್ಪ ವಿಳಂಬ ಆಗ್ಬೋದು ಅಷ್ಟೇ. ಹಾಗಾಗಿ ಫ್ರೆಂಡ್ಸ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಆರ್ಥಿಕ ಇಲಾಖೆಗೆ ಒಂದು ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಆದಷ್ಟು ಬೇಗ ನಮಗೆ ಈ ಒಂದು ಹಣವನ್ನು ನಮಗೆ ವರ್ಗಾವಣೆ ಮಾಡಿ, ನಮ್ಮ ಖಾತೆಗೆ ವರ್ಗಾವಣೆ ಮಾಡಿ, ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ವರ್ಗಾವಣೆ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಹಾಗಾಗಿ ಸಾಧ್ಯವಾದಷ್ಟು ಬೇಗ ಅದು ವರ್ಗಾವಣೆ ಆಗುತ್ತೆ. ಈಗ 3 ತಿಂಗಳಿಂದ ಒಟ್ಟಿಗೆ ಅಲ್ದಿದ್ರು ಈಗ ಒಂದೊಂದೇ ತಿಂಗಳಿಂದ ಈಗ ಅವರು ವರ್ಗಾವಣೆ ಮಾಡ್ದಂಗು ನಮಗೆ ಪ್ರತಿಯೊಂದು ಈಗ ಜೂನ್ ಹಾಗೂ ಜುಲೈ ತಿಂಗಳ ಹಣ ಒಟ್ಟಿಗೆ ಬರುತ್ತಾ ಅನ್ನೋದನ್ನ ತುಂಬಾ ಜನ ಕೇಳ್ತಾ ಇದ್ದಾರೆ. ಒಂದು 4,000 ಹಣ ಒಟ್ಟಿಗೆ ಬರುತ್ತಾ ಅಂತ. ಇಲ್ಲ, ಅವ್ರು ಇವಾಗ ಏನ್ ಮಾಡ್ತಾರೆ ಅಂದ್ರೆ ಜೂನ್ ತಿಂಗಳ ಹಣವನ್ನ ಎಲ್ಲಾ ಒಂದು ಫಲಾನುಭವಿಗಳ ಒಂದು ಮಹಿಳೆಯರಿಗೂ ಒಂದು ಖಾತೆಗೂ ವರ್ಗಾವಣೆ ಮಾಡ್ತಾರೆ. ಅದ ನಂತರ ಜುಲೈ ತಿಂಗಳ ಹಣವನ್ನು ತಗೊಳ್ತಾರೆ. ಈ ಒಂದು ನಮಗೆ ಜೂನ್ ತಿಂಗಳ ಹಣ ಬರುವಂಥದ್ದೇ ಜುಲೈ ಎಂಡಾದ್ರೂ ಆಗ್ಬೋದು, ಹಾಗೆ ಆಗಸ್ಟ್ ಮೊದಲನೇ ವಾರದವರೆಗೂ ಕೂಡ ಇದು ಹೋಗ್ಬೋದು. ಎಲ್ಲ ಜಿಲ್ಲೆಯ ಒಂದು ಮಹಿಳೆಯರಿಗೂ ಹಣವನ್ನು ವರ್ಗಾವಣೆ ಮಾಡಬೇಕಾದ್ರೆ ಇಷ್ಟು ಟೈಮು ಆಗುತ್ತೆ. ಒಂದು ಆಗಸ್ಟ್ ಒಂದು ಮೊದಲನೇ ವಾರದವರೆಗೂ ಕೂಡ ಹೋಗುತ್ತೆ. ಅದರ ನಂತರ ನಮಗೆ ಜುಲೈ ಹಣದ ಒಂದು ಹಾಕುವಂತಹ ಸಾಧ್ಯತೆಗಳು ಕೂಡ ಉಂಟು. ಆದರೆ ಎಲ್ಲೂ ಕೂಡ ಇದನ್ನು ಸ್ಥಗಿತಗೊಳಿಸೋದಿಲ್ಲ, ಸ್ವಲ್ಪ ವಿಳಂಬ ಆದರೂ ಕೂಡ ಎಲ್ಲ ಮಹಿಳೆಯರಿಗೂ ಸಿಗತ್ತೆ. ಹಾಗೆಯೇ ಫ್ರೆಂಡ್ಸ್, ಈಗಾಗಲೇ ಒಂದು 13 ಜಿಲ್ಲೆಗಳಿಗೆ ನಮಗೆ ಈ ಒಂದು ಗೃಹಲಕ್ಷ್ಮಿ ಹಣವನ್ನು ಒಂದು 11ನೇ ಕಂತಿನ ಹಣವನ್ನು ವರ್ಗಾವಣೆ ಮಾಡಿದ್ದಾರೆ. ಅದು ಯಾವ ಯಾವ ಜಿಲ್ಲೆ ಏನಂದ್ರೆ 13 ಜಿಲ್ಲೆಗಳಿದು: ಮಂಡ್ಯ, ಮೈಸೂರು, ತುಮಕೂರು, ಕೊಡಗು, ಹಾಸನ, ಕೋಲಾರ, ಹಾಗೆಯೇ ಬೀದರ್, ಚಿತ್ರದುರ್ಗ, ಕಲಬುರಗಿ ಹಾಗೂ ಶಿವಮೊಗ್ಗ, ಕೊಪ್ಪಳ ಹಾಗೂ ಬಳ್ಳಾರಿ, ಉಡುಪಿ. ಇದಿಷ್ಟು 13 ಒಂದು ಜಿಲ್ಲೆಗಳಿಗೆ ಈ ಒಂದು ಹಣವನ್ನು ಈಗಾಗಲೇ ವರ್ಗಾವಣೆ ಮಾಡಿ ಆಗಿದೆ. ಇನ್ನೂ ಉಳಿದಂತಹ ಜಿಲ್ಲೆಗಳಿಗೆ ಈ ಒಂದು ಜುಲೈ ಎಂಡಲ್ಲಿ ಬರ್ಬೋದು, 4ನೇ ವಾರದಲ್ಲಿ ಅನ್ನೋಷ್ಟೊತ್ತಿಗೆ ಬರ್ಬೋದು. ಇಲ್ಲ ಅಂತಂದರೆ ಒಂದು ಆಗಸ್ಟ್ನ ಒಂದು ಮೊದಲನೇ ವಾರದಲ್ಲಿ ಎಲ್ಲ ಮಹಿಳೆಯರಿಗೂ ಕೂಡ ಈ ಒಂದು ಜೂನ್ ತಿಂಗಳ ಗೃಹಲಕ್ಷ್ಮಿ ಹಣ ಸಿಗ್ತದೆ. ಹಾಗೆಯೇ ಫ್ರೆಂಡ್ಸ್, smartcard ಅಗತ್ಯ ಇದೆಯಾ? smartcard ಇನ್ನು ಮುಂದೆ smartcard ಇಲ್ಲದೇನೆ ನಮಗೆ ಗೃಹಲಕ್ಷ್ಮಿ ಹಣ ಬರೋದಿಲ್ವಾ ಅಂತಂದರೆ ಈ ಜೂನ್ ತಿಂಗಳ ಹಾಗೂ ಜುಲೈ ತಿಂಗಳ ಹಣಕ್ಕೆ ನಮಗೆ smartcard ಅಗತ್ಯ ಇಲ್ಲ. ಆದರೆ ಪ್ರತಿಯೊಬ್ಬರ ಬಳಿ ಒಂದು smartcard ಇಟ್ಕೊಂಡಿರೋದು ತುಂಬಾನೇ ಒಳ್ಳೆಯದು. ಮುಂದಿನ ಒಂದು ದಿನಗಳಲ್ಲಿ ಈ ಸ್ಮಾರ್ಟ್ ಕಾರ್ಡಿಂದನೇ ಈ ಒಂದು ಗೃಹಲಕ್ಷ್ಮಿ ಹಣ ಅನ್ನುವಂಥ ಒಂದು ಆದೇಶ ಬಂದರೂ ಬರಬಹುದು. ಹಾಗಾಗಿ ಈ ಒಂದು ಈಗ 2 ತಿಂಗಳಲ್ಲಿ ನಮಗೆ ಬೇಡ, ನಂತರದ ದಿನಗಳಲ್ಲಿ ಬೇಕಾಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಸ್ಮಾರ್ಟ್ ಕಾರ್ಡ್ನ ಇಟ್ಕೊಂಡಿರಿ, ಬೇಕಾಗತ್ತೆ ಎಲ್ಲರಿಗೂ ಕೂಡ. ಹಾಗೆಯೇ ಫ್ರೆಂಡ್ಸ್, ಈಗ ತುಂಬಾ ಜನಕ್ಕೂ ನಾವು ಗೃಹಲಕ್ಷ್ಮಿ ಹಣದ ಅರ್ಜಿಯನ್ನು ನಾವು ಮೊದಲೇ ಹಾಕಿ ಆಗಿದೆ, ಈ ಒಂದು 10 ತಿಂಗಳಾಯಿತು, ಆದರೂ ಇದುವರೆಗೂ ಕೂಡ ನಮಗೂ ಎಲ್ಲರಿಗೂ 10 ತಿಂಗಳ ಒಂದು ಹಣ ಏನು ಬಂದಿದೆ, ಅದು ನಮಗೆ ಕೂಡ ಇನ್ನೂ 1 ತಿಂಗಳ ಹಣ ಕೂಡ ಬರಲಿಲ್ಲ ಯಾಕೆ ಎನ್ನುವಂಥವ್ರು ತುಂಬ ಜನ ಇದ್ದೀರಾ. ನಾವೇನು ನಮ್ಮ ಮನೇಲಿ ಗೌರ್ಮೆಂಟ್ ನೌಕರರು ಯಾರೂ ಇಲ್ಲ, ಏನಿಲ್ಲ, ಟ್ಯಾಕ್ಸ್ ಪೇ ಮಾಡ್ತಿಲ್ಲ, ಏನೂ ಇಲ್ಲ, ಆದರೂ ಕೂಡ ಬರ್ತಾ ಇಲ್ಲ, ಯಾವುದೇ ಸಮಸ್ಯೆಗಳಿಲ್ಲ ಆದರೂ ಕೂಡ ಯಾಕೆ ಬರ್ತಾ ಇಲ್ಲ ಅನ್ನುವಂಥದ್ದು ಇರುತ್ತೆ. ಹಾಗೆ ನಿಮ್ಮ ಒಂದು ಆಧಾರ್ನಲ್ಲಿ ಇರುವಂತಹ ಒಂದು ಹೆಸರು ಒಂದು ಸ್ಪೆಲ್ಲಿಂಗ್ ಕೂಡ ಮಿಸ್ ಆಗಬಾರ್ದು. ನಿಮ್ಮ ಆಧಾರ್ನಲ್ಲಿ ನಿಮ್ಮ ಹೆಸರಾಗಿರ್ಬೋದು ಅಥವಾ ನಿಮ್ಮ ತಂದೆ ಅಥವಾ ನೀವು ಗಂಡನ ಒಂದು ಹೆಸರು ಏನಿರುತ್ತೋ ಅದರಲ್ಲಾಗಿರ್ಬೋದು, ಅಥವಾ ನೀವು ಬ್ಯಾಂಕ್ ಖಾತೆಗೆ ಕೊಟ್ಟಿರುವಂತಹ ಒಂದು ಹೆಸರಲ್ಲಿ ಏನಾದರೂ ಅದರಲ್ಲೂ ಇದರಲ್ಲೂ ಟ್ಯಾಲಿ ಮಾಡಿದಾಗ ನಿಮಗೇನಾದರೂ ಅದೇ ಬೇರೆ ಇರುತ್ತೆ, ಇದರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಸ್ಪೆಲ್ಲಿಂಗ್ ಮಿಸ್ ಆದರೂ ಕೂಡ ಅದರಲ್ಲಿ ಟ್ಯಾಲಿ ಮಾಡಿ ನೋಡಿದಾಗ ಅವರು ಇದಕ್ಕೆ ಇಲ್ಲ, ಇದು ಬೇಡ, ಕೊಡುವಂಥದ್ದಲ್ಲ ಅಂದ್ಬಿಟ್ಟು ಅವರು ರಿಜೆಕ್ಟ್ ಮಾಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ರಿಜೆಕ್ಟ್ ಮಾಡಿರ್ತಾರೆ. ಅದರಲ್ಲಿ ಕೂಡ ನೀವು ಮತ್ತೆ ನೋಡಿ, ನಿಮಗೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂಥ ಒಂದು ಅಕೌಂಟ್ ನಂಬರನ್ನೇ ಕೊಡಬೇಕಾಗುತ್ತೆ. ಈಗ ಎಷ್ಟೋ ಜನಕ್ಕೆ ಒಂದು 3-4 ಅಕೌಂಟ್ ನಂಬರ್ಗಳೆಲ್ಲ ಇರುತ್ತಲ್ವ, ಅದರಲ್ಲಿ ನೀವು ಯಾವುದನ್ನೋ ಒಂದು ಕೊಟ್ಬಿಟ್ಟು ಆಧಾರ್ ಕಾರ್ಡ್ ನಿಮಗೆ ಯಾವುದು ಲಿಂಕ್ ಆಗಿಲ್ಲ ಅಂತಂದರೆ, ಅದು ಯಾವುದಕ್ಕೂ ಬಂದಿಲ್ಲ ಅಂತಂದರೆ ಅಲ್ಲ, ನಿಮಗೆ ಯಾವ ಒಂದು ಆಧಾರ್ ಕಾರ್ಡ್ ನಿಮಗೆ ಲಿಂಕ್ ಆಗಿರುತ್ತೋ ಆ ಒಂದು ಅಕೌಂಟ್ ನಂಬರ್ನೇ ನೀವು ಕೊಡಬೇಕಾಗತ್ತೆ. ಹಾಗಾಗಿ ನೀವು ಆ ಒಂದು ನಂಬರ್ನ ಕೊಟ್ಟಾಗ ನಿಮಗೆ ಯಾವುದೇ ಸಮಸ್ಯೆ ಇಲ್ಲದೆ ಬರುತ್ತೆ. ಹಾಗಿದ್ದು ಕೂಡ ಬಂದಿಲ್ಲ ಅಂದಾಗ ನಿಮಗೆ ಇಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಏನಾದ್ರು ಇರಬಹುದು, ಅದನ್ನು ಕೂಡ ಚೆಕ್ ಮಾಡಿಕೊಂಡು ಸರಿ ಮಾಡ್ಕೊಳ್ಳಿ. ಹಾಗೆಯೇ ನೀವು ಕೊಟ್ಟಿರುವಂತಹ ಒಂದು ವಿಳಾಸ ಏನಿದೆ ಈ ಒಂದು ಬ್ಯಾಂಕ್ ಖಾತೆನಲ್ಲಿ ಆಗಿರ್ಬೋದು, ಹಾಗೆಯೇ ನೀವು ಒಂದು ಆಧಾರ್ನಲ್ಲಾಗಿರ್ಬೋದು, ಸೇಮ್ ಅಡ್ರೆಸ್ನ ಕೊಟ್ಟಿದ್ದೀರಾ ಅಥವಾ ಬೇರೆ ಬೇರೆ ಅಡ್ರೆಸ್ ಏನಾದ್ರು ಇದೆಯಾ ಅಂತ ಹೇಳಿ ಕೂಡ ಅದನ್ನು ಕೂಡ ಚೆಕ್ ಮಾಡಿಬಿಟ್ಟು ಅದನ್ನು ಕೂಡ ನೀವು ಸರಿಪಡ್ಕೊಂಡು ಮತ್ತೆ ನೀವು ಅರ್ಜಿಯನ್ನು ಸಲ್ಲಿಸಿದಾಗ ಬರುವಂತಹ ಸಾಧ್ಯತೆ ಇದೆ. ಹಾಗೆ ಹೀಗೇನಾದರೂ ಆಗಿದ್ದರೆ ನೀವು ಒಂದು ಚೇಂಜಸ್ಗಳನ್ನ ನೀವು ಸ್ವಲ್ಪ ಮಾಡ್ಕೊಳ್ಳಿ. ಹಾಗೆಯೇ KYC update ಮಾಡ್ಕೋಬೇಕಾಗುತ್ತೆ, ಅದನ್ನು ಕೂಡ ನೀವೇನಾದರೂ ಮಾಡಿಲ್ಲ ಅಂತಂದರೆ ಮಾಡ್ಕೋಬಿಡಿ. ಹಾಗೆ ಮಾಡಿದರೂ ಕೂಡ ಇನ್ನೊಮ್ಮೆ ಮಾಡಿ ನೋಡ್ಕೊಳ್ಳಿ, KYC update ಮಾಡ್ಕೊಳ್ಳಿ. ಹಾಗೆ ಇವೆಲ್ಲವೂ ಕೂಡ ಕರೆಕ್ಟಾಗಿದೆ ಅಂತಂದರೆ ಇನ್ನೇನೋ ನೋಡ್ಬೋದು. ಹಾಗೆಲ್ಲ ಇದು ಸರಿ ಕರೆಕ್ಟಾಗಿದೆ ನಮ್ಮದು, ಆದರೂ ಕೂಡ ಬಂದಿಲ್ಲ ಅನ್ನುವಂಥದ್ದಿದ್ರೆ ಒಂದು ಕಮೆಂಟಲ್ಲಿ ಹೇಳಿ, ಮುಂದೆ ಏನು ಮಾಡಬೇಕು ಅನ್ನೋದನ್ನ ಹೇಳ್ತೀನಿ. ಹಾಗೆಯೇ ಇವತ್ತಿನ ಒಂದು ಈ ಮಾಹಿತಿಗಳು ಎಲ್ಲವೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.